ಹಲೋ ಫ್ರೆಂಡ್ಸ್, ನಮಸ್ತೆ. Spoorthy kitchen and vlogs ಸ್ವಾಗತ. ಇವತ್ತಿನ ರೆಸಿಪಿ ಜೋಳದ ರೊಟ್ಟಿ. ಬನ್ನಿ ಯಾವ ರೀತಿ ಅಂತ ನೋಡೋಣ. ಫ್ರೆಂಡ್ಸ್, ಇವತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀವಿ. ನಮ್ಮ ಆಂಟಿ ಮಾಡ್ತಾಯಿದ್ದಾರೆ. ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಆಂಟಿ ರೊಟ್ಟಿ ನೀವು?
ಅಯ್ಯ, ನಾವು ತುಂಬ ದಿನಲಿಂದ ಮಾಡ್ತೇವಮ್ಮ.
ನಿಮ್ಮ ಬಿಸಿನೀರಲ್ಲ ಆಂಟಿ?
ಹಾಂ, ಬಿಸಿ ನೀರು.
ನಮಗೆಲ್ಲ ಅದು ಕಲ್ಸೋದು ಬರಲ್ಲ, ಮಾಡೋದು ಬರಲ್ಲ ಆಂಟಿ. ರಾಗಿ ರೊಟ್ಟಿ ನಾವೆಲ್ಲ.
ನಮಗವು ಬರಲ್ಲ.
ಹಾಂ ಹೌದು,
ನಮ್ಗೆ ನಿಮಗೆ ಬರಂಗಿಲ್ಲ, ನಿಮಗೆ ನಮಗೆ ಉಳ್ದದ್ದು ಮಾಡ್ಯಾವು.
ಹೌದು ಹೌದು. ಹಾಂ
ಆ ರಾಗಿ ರೊಟ್ಟಿಗಳು ಹೆಂಗ ಮಾಡಿದ್ರೆ ಕಲ್ಕೋಬೋದು, ಅದೇನು ದೊಡ್ಡ ಆಗದಲ್ಲ.
ಹೌದು. ಒಂದೊಂದು ಕಡೆ ಒಂದೊಂದು ಥರ ಅಡುಗೆ ಆಗ್ಲಲ್ಲ ಆಂಟಿ.
ನಮ್ಗೆ ಈ ರೊಟ್ಟಿ ಉಳಿಲ್ಲ ಅಂದ್ರೆ ಉಪವಾಸ ಇದ್ದಂಗೆ ನಾವು.
ಹೌದು.
ಈ ಎಷ್ಟೊತ್ತಿದ್ರು ಒಂದು ನಾಲ್ಕನ ಸುಟ್ಕೊಂಡು ಉಣ್ತೀವಿ ನಾವು.
ಹ್ಞೂ
ನಮಗೆ ಚಪಾತಿ ಗಿಪಾತಿ ಆಗಲ್ಲ, ಉಣ್ತೀವಿ ಮಾಡ್ತೀವಿ ಹಂಗೆ ಯಾವಾಗನ ಸ್ವಲ್ಪ ಸ್ವಲ್ಪ. ಹುಡುಗರು ಚಜ್ಜಿ ರೊಟ್ಟಿ ತಿನ್ನಲ್ಲ ಅಂತ ಈ ವಾರ ಎಲ್ಲ ಎರಡು ದಿನಕ್ಕೆ ಮೂರು ದಿನಕ್ಕೆ ಚಪಾತಿನೇ ಭಾಳ ಮಾಡೀನಿ.
ಹ್ಞೂ ಹ್ಞೂ
ಆ ಚಜ್ಜಿ ರೊಟ್ಟಿಗೆ ಇಷ್ಟನೇ ಮಾಡಲ್ಲ ಒಮ್ಮೊಮ್ಮೆ. ಇವೇನು ಒಂದಿನ ಬಿಡದ್ರೆ ಎರಡು ದಿನ ಬಿಡ್ಬೋದು, ಜೋಳದ ರೊಟ್ಟಿ ಬಿಡಂಗಿಲ್ಲ.
ಹ್ಞೂ
ಜೋಳದ ರೊಟ್ಟಿ ಮಾಡ್ತಾನೇ ಇರ್ಬೇಕು. ಸುಡು ಸುಡು ಆದ್ರೆ ಪಾಡ, ಇವು ಆರಿದ್ರಟ ಪಾಡ ಕಾಣ್ತದ ನಮ್ಮ.
ಹ್ಞೂ ಹ್ಞೂ.
ಅದಕ್ಕಲ್ಲಿ ಇವಾಗ ಸವಲತ್ತದ ಕರಿಯೋಣ ಅಂತ ಧ್ಯಾಸ ಮಾಡ್ಕೊಂಡೆ.
ಈಗ ನಮ್ಮೂರ್ ಕಡೆ ಎಲ್ಲ ಕರೆಂಟ್ ನೊಲಿ ಮಾಡ್ಯಾರ, ಮನೆಗೆ ಒಂದೊಂದು ಗಿಲಾಟಿ ಹಂಚ ಮಾಡ್ಯಾರ, ಕರೆಂಟ್ ನೊಲಿ ಮಾಡ್ಯಾರ.
ಹೌದು ಹೌದು. ಹ್ಮ್ ಹ್ಮ್.
ಬೆಲ್ಲಣಿ ತಿಕ್ಕಕತ್ಯಾರ, ಕೈ ನೋವಾತವಂತ ರೊಟ್ಟಿ.
ಹಾ, ಎಲ್ಲ ಮಿಷನ್ಸ್ ಈಗ.
ಹಾ, ಈಗ ಭಾರಿ ಸೋಜಿಗೆ ನಡ್ದದ ಮಂದಿದು. ಅದು ಲೇಟ್ ಆಗ್ತದ ಬಿಡಮ್ಮ, ಬೆಲ್ಲಣಿಗೆ ತಿಕ್ಕದು.
ಹಾ.
ಏನು ಪಟ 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 ಬಡದ್ರೆ ಏನು ಒಂದು ಗಂಟೆಗೆ ಇಪ್ಪತ್ತು ಇಪ್ಪತ್ತೈದು ರೊಟ್ಟಿ ಸುಡ್ಬೋದು.
ಹ್ಮ್.
ಎರಡು ಗಂಟೆಗೆ ಐವತ್ತು ರೊಟ್ಟಿ ಬಡಿಬೋದು.
ಅಂದ್ರೆ ನೀವು ಚಿಕ್ಕವರಿಂದ ಮಾಡಿದಿರಲ್ವಾ?
ನಮ್ಗೆ ರೂಢಿ ಐತಿ.
ಹ್ಮ್.
ಎಲ್ಲಾರು ಮಾಡ್ತಾರೆ ನಮ್ಮ ಕಡೆಯವ್ರು, ಯಾರು ಬಿಡಲ್ಲ ರೊಟ್ಟಿ.
ಹೌದೌದು.
ನಮ್ಮ ಕಡೆಯವ್ರು ಎಲ್ಲರಿಗೂ ರೊಟ್ಟಿ ಇರಲ್ಲ ಅಂದ್ರೆ ನಡೆಯೋದೇ ಇಲ್ಲ ನಮ್ಗೆ.
ಹ್ಮ್.
ಮದುವೆಗಳು ಮಾಡಿದ್ರ ಮನೆಗೆ ಎರಡೆರಡು ಸೇರು ಎರಡೆರಡು ಸೇರು ಎರಡೆರಡು ಸೇರು ಏನೋ ಮನ್ಯಾಗ ಮಾಡಲಿ ಕಾರಣ ಮನೆಗೆ ಎರಡು ಸೇರು ಹಾಕಿ ಬರ್ತೇವೆ ಅವ್ರ ಮನೆಗಳಿಗೆ ಹೋಗಿ.
ಹಾ. ಹ್ಮ್ ಹ್ಮ್ ಹ್ಮ್.
ಮನೆ ನೋಡಿ, ಇದು ಸಂಕ್ರಾಂತಿ ಹಬ್ಬ ಐತಿ, ನಮ್ಮೂರ ದೇವಸ್ಥಾನ ಅದಲ್ಲ, ದೇವಸ್ಥಾನಕ್ಕೆ ನೋಡು ನಿಮ್ಮ ಮಂದಿಗೆ ನಮ್ಮ ಮಂದಿಗೆ ಮೂರು ಚೀಲ ಸಜ್ಜಿ ರೊಟ್ಟಿ ಮಾಡ್ಸ್ಯಾರ.
ಹ್ಮ್. ಹ್ಮ್.
ಏನು ಎಳ್ಳಚ್ಚ ರೊಟ್ಟಿ, ತೊಗರಿ ಗುಬ್ರಿ, ಭತ್ತ ಖಾರ ಭಾರಿ ಮಾಡಿದ್ರಮ್ಮ.
ಫ್ರೆಂಡ್ಸ್ ನೋಡಿ, ಆಂಟಿ ರೊಟ್ಟಿ ಯಾವ ಥರ ತಟ್ತಾರಂತ. ಈಗೆಲ್ಲ ಅಂಗಡಿಗಳಾಗ ರೆಡಿ ಸಿಕ್ಕೋದ್ರಿಂದ ಜನರು ಬರೀ ಕೊಂಡ್ಕೊಂಡು ತಿನ್ನೋದೇ ಜಾಸ್ತಿ ಆಂಟಿ, ಮನೇಲಿ ಮಾಡೋದೇ ಕಮ್ಮಿ.
ಹ್ಞೂ ಅವ್ನು ಕೊಂಡೋಗಂತೀನ ಏನು ಹೊಟ್ಟೆ ತುಂಬ್ತಾವಮ್ಮ, ನಮ್ಮ ಮನ್ಯಾಗ ಮಾಡಿ ಇಟ್ಕೊಂಡ್ರೆ ನಮಗೆ ಚೆನ್ನಾಗಿ ಹೊಟ್ಟೆ ತುಂಬ್ತಾವೆ.
ಹ್ಮ್. ಹೌದು.
ಎಷ್ಟೊಂದು ಪ್ಯಾಕೆಟ್ಗಳೇನೋ ಬೇಸರ ಬಂದವ, ರೊಟ್ಟಿ ಬಿಟ್ರೆ ನಡೀತದ, ಚಪಾತಿ ಗಿಪಾತಿ ಎರಡು ಸುಟ್ಕೊಂಡು ಉಂಡ್ರೆ ನಡೀತದ.
ಹ್ಮ್.
ಏನು ಏಸನ ಮಾಡಿ ಇಟ್ಕ ಬೇಸರ ಇಲ್ಲ ಇವು. ಅಂದ್ರೆ ಲೇಟಾಗಿ ಎದ್ರ ಬಡನ ಆಗಲ್ಲ.
ಹ್ಮ್.
ಕಾಣ್ತತ ನಮ್ಮ ಈಡೆ.
ಹ್ಮ್ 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 ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ನೀರು ಹಚ್ತಾ ಇದ್ದಾರೆ. ನೀರಲ್ಲಿ ಹಚ್ಬೇಕು. ಚೆನ್ನಾಗಿ ಕಲ್ಸೋದ್ರಲ್ಲಿ ಹದ ಮಾಡ್ಕೊಳೋದ್ರಾಗ ಇದೆ.
ಹ್ಮ್ ಒಂಚೂರು ಬಿಸಿ ನೀರು ಹಾಕ್ಯಂದ್ರ ಹೆಂಗ್ ಹೇಳ್ತಿ ಹಂಗ ಬಡಿತಿ ಹಂಗ ಆತದ ರೊಟ್ಟಿ.
ಹಾ.
ಕಡ್ಚಿನೇ ಬೇಕಾಗಿಲ್ಲ ರೊಟ್ಟಿ ತಿರಕ. ಒಂಚೂರು ಹಾಕ್ಯಬೇಕು ಬಿಸಿನೀರು. ನಮ್ಮ ಊರ್ ಕಡೆ ನೂರು ಇನ್ನೂರು ಹಬ್ಬದಾಗ ಎರಡು ಎರಡು ದಿನ ಮನ್ಯಾಗಿದ್ದು ಬಡ್ದಾರ ನೋಡ್ರಿ ರೊಟ್ಟಿ.
ಹ್ಮ್ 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 ಹ್ಮ್
ಅದಕ್ಕೆ ಚಂದ ಚಟ್ನಿ ಅದು ಮಾಡ್ಕೊಂಡು ಹೊಡಿಯೋದ ಹೊಡಿಯೋದು. ಸುಮ್ಮನೆ ಒಂದೊಂದು ಮನೆಗೆ ಒಂದು ಹತ್ತು ಹತ್ತು ರೊಟ್ಟಿ ಮಾಡ್ಕೊಂಡ್ ತಿರ್ಗಾಡ್ತೀನಿ ನಾನು.
ಹ್ಮ್.
ಕಾಣ್ತದನಮ್ಮ?
ಹಾ, ಕಾಣಿಸ್
ಹಂಗೆ ಮಾತಾಡ್ತಿರ್ಬೇಕೇನು ನಾವು?
ಮಾತಾಡ್ಬೋದು.
ಹಿಂಗೆ ನೋಡಮ್ಮ ಬಡಿಯೋದು.
ಹಾ, ನಾವು ನೋಡಿ ಖುಷಿ ಪಡ್ತೀವಿ ಅಷ್ಟೇ, ನಮ್ಗೇನ್ ಮಾಡಕ್ ಬರಲ್ಲ. ಒಲೆಲ್ ಮಾಡಿದ ಅಡ್ಗೆನೇ ಅಡ್ಗೆ ಆಂಟಿ.
ಯಾವಾದಾಗಲಿ ಕೂ ನೀರು ಕಾಯಿಸೋದಾಗ್ಲಿ ಅಡಿಗೆ ಆಗಲಿ, ಒಳ್ಳ ಒಳಕಲ್ಲಲ್ಲಿ ಕುಟ್ಟಿದ್ದು ಒಂದು ಒಲೆ ಮೇಲೆ ಸುಟ್ಟದ್ದು ಎಲ್ಲರೂ ಚೆನ್ನಾಗಿ.
ಹೌದು ಹೌದೌದು.
ನೀ ಚಿಕನ್ ಮಟನ್ ನೀನು ಒಲೆ ಮೇಲೆ ಸವದಿ ಇಟ್ಟು ಕುದಿಸು ನೋಡಿ, ಎಷ್ಟು ಚೆನ್ನಾಗಿ ಆತ್ ನಂಬೋದು.
ಈಗೆಲ್ಲ ಮಿಷನ್ಗಳು, ಗ್ಯಾಸ್ಗಳು, ಕರೆಂಟ್ಗಳು.
ಅದಕ್ಕೆ ಮನುಷ್ಯರಿಗೆ ಉಸಿರಿಲ್ಲ.
ಹೌದು.
ಅದ್ರ ಮೇಲೆ ತಿಂದು ಪ್ಲೇಟ್ ಆದ್ನಲ್ಲ ಅದು ಅದ್ರ ತಿನ್ಕೊಂಡ್ ತಿಂತಾರ. ಈ ಸೌದೆ ದೇಡಿ ಯಾವುದಲ್ಲ.
ಈಗೆಲ್ಲ ಫಾಸ್ಟ್ ಅಲ್ಲ ಆಂಟಿ, ಎಲ್ಲ ಫಾಸ್ಟ್ ಆಗಿ ಆಗ್ಬೇಕು.
ಹಿಂಗೆ ಸುಡ್ಬೇಕು ನೋಡಮ್ಮ.
ಹ್ಮ್.
ಒಂದು ಗಂಟೆಗೆ ಎಷ್ಟು ರೊಟ್ಟಿ ಮಾಡಾಕ್ತೀರ ಆಂಟಿ?
ಒಂದು ಗಂಟೆಗೆ ಒಂದು ಇಪ್ಪತ್ತೈದು ಮೇಲೆ ಆತವ.
ಹ್ಞೂ
ಎರಡು ಗಂಟೆ ಬ ಎರಡು ಗಂಟೆ ಬಿಟ್ರೆ ಐವತ್ತು ರೊಟ್ಟಿ, ಐವತ್ತು ರೊಟ್ಟಿ ಆರಾಮಾಗಿ ಮಾಡ್ತ ನೋಡ್ ನಾನು.
ಹ್ಞೂ ಹ್ಞೂ
ನಮ್ಮೂರಾಗ ಆಕಿ ಒಕ್ಕಲಿಗರ ಆಕಿ ನೀಲಮ್ಮ ಅಂತಿದ್ಲು.
ಹ್ಞೂ
ಎರಡು ಹಂಚಿಗೆ ರೊಟ್ಟಿ ಮಾಡ್ಯಾಳ ಆಕಿ. ಎರಡು ಹಂಚಿಗಿನ ಬಡ್ದಾಕಿ ಎರಡು ಹಂಚಿಗೆ ನೀರು ಹಚ್ಚಿ ಎರಡು ಹಂಚಿನ ರೊಟ್ಟಿನ ತೆಗ್ದಾಕಳ ನೋಡು.
ಹ್ಞೂ
ಈ ತೊಗರಿ ಏನ ಬೆಚ್ಚಗೆ ಮಾಡ್ತೀವಿ ನೋಡು, ಉರಿತೀವಲ್ಲ ಅದು ಜಮೀನು ಬೆಳೆದಾಗ ಏಳು ಒಲಿಗೆನೂ ತೊಗರಿ ಹುರ್ದಾಳ ಆಕಿ.
ಹೌದೌದು ಹೌದೌದು.
ಏಳು ಒಲಿ, ನಾವು ಎರಡು ಒಲಿಗೆ ಉರಿತೀವಿ ಬಿಡು, ಎರಡು ಒಲಿಗೆ ಉರಿತೀವಿ ರೊಟ್ಟಿ.
ಹ್ಞೂ ಹ್ಞೂ
ಎರಡು ಹಂಚಿಗೆ ಬಿಡೋದು ಆಗೋದಲ್ಲ, ಆಕಿ ಎರಡು ಹಂಚಿಗೆ ಬಡ್ದಾಯ್ಕಳ ನೋಡು ರೊಟ್ಟಿ. ಇದು ಏನಮ್ಮ ಕಲ್ಕಂದ್ರೆ ಏನು ತಾರಿಪಲ್ಲ, ಸ್ವಲ್ಪ ಇಟ್ಟು ತಟ್ ತಟ್ ಹಿಡ್ದು ಬಡ್ದ್ರೆ ತೆಳ್ಳಗಾತವ, ಸ್ವಲ್ಪ ಜಾಸ್ತಿ ಹಿಡ್ದು ಬಡ್ದ್ರೆ ದಪ್ಪ ಆತವ.
ಹೌದು ಹೌದು. ಹ್ಞೂ
ಇವು ನಿಮ್ಗೆ ತಿರುಗ್ಸೋದು ಹಿಂಗೆ ಬ ನೀ ಹಿಂಗೆ ತಿರುಗ್ಸೋದು ಕಲ್ಕೊಬೇಕು ನೀವು ಒಟ್ಟ.
ಹೌದು.
ಬುಡಕ್ಕೆ ಹಿಟ್ಟು ಹಾಕಿ ತಿರುಗ್ಸೋದು ಕಲ್ತ್ರ ಚೆನ್ನಾಗಿ ಬರ್ತದೆ ನೋಡಮ್ಮ. ಏನು ಭಾಳ ತಾರಿಪ ರೊಟ್ಟಿ ಮಾಡಕ್ಕೆ ಕುಂತ್ರ ಒಂದು ಅರ್ಧ ಗಂಟೆ ದಟ್ಲೆ ಬಡ್ದು ಬಿಡ್ತಾನೆ ರೊಟ್ಟಿದೇನು ನೆದರಲ್ಲ, ರೊಟ್ಟಿ ಬುಗಲ್ ಅನ್ಸಂಗಲ್ಲ.
ಹ್ಞೂ
ಉಳ್ಳ್ಯಾಕ ಕುಂತ್ರ ಉಣೋರಿಗೆ ಎಲ್ಲರಿಗೆ ಮಾಡಿ ಕೊಡ್ತಾನೆ.
ಹ್ಞೂ
ಅಲ್ಲೇ ನಮ್ಮ ಲಕ್ಷ್ಮಿ ಒಂದು ಲೊಟ್ ಲೊಟೋ ರೊಟ್ಟಿ ಒಂದೊಂದು ಇದ್ರ ಉಪ್ಪು ತುಂಬ ಮಾಡ್ತಾಳೆ ರೊಟ್ಟಿ.
ಹ್ಞೂ
ಅಲ್ಲಿ ಹತ್ತಲ್ಲ ನೋಡಮ್ಮ, ಒಲೆ ಕಾಣ್ತದಮ್ಮ.
ಹ್ಞೂ ಹ್ಞೂ ಕಾಣಿಸ್ತದೆ.
ಇದು ಮಾಡೋದು ಆ ಕಳ್ಳವ್ರು ನೋಡ್ತಾರ.
ಹ್ಞೂ ಹ್ಞೂ
ನಾ ಭಾಳ ದಿನ ಹಿಂಗೆ ಹಾಕ್ಬೇಕು ನೋಡಮ್ಮ.
ಮತ್ತೆ ರೊಟ್ಟಿಗೆ ಸೈಡ್ಗೆ
ಸೈಡಿಗೆ ಏನ್ ಮಾಡ್ಬೇಕು ಪಲ್ಯ ಹಾಕ್ತೀವಿ, ಚೆನ್ನಾಗಿ ಆಗ್ತದ, ಹೊಡಿತಾರೆ.
ಹಾಂ
ಏನು ಮಾಡೋದಿಲ್ಲ, ಬ್ಯಾಳೆ ಮಾಡ್ಯಾಳ ಏನು ಮಾಡ್ಯಾಳ ಯಾವ್ದನ ಇವತ್ತು ಏನು ತಿನ್ನೋದಲ್ಲ. ಆ ಚಿಕನ್ ಬಂದೈತೆ ಅಂತಲ್ಲಮ್ಮ, ನಾ ಎಷ್ಟು ಇಲ್ಲ ಅಂತ.
ಹ್ಞೂ ನಿಮ್ಮ ಅಜ್ಜಿ ಫುಲ್ ಫೇಮಸ್ ಈಗ.
ನಿನ್ನೆ ಬೀಸಂಬಂದಿಲ್ಲ, ಸ್ವಲ್ಪ ಇತ್ತು ಊರ್ಲ ಬೀಸಂಬಂದಿತ್ತು.
ಹ್ಞೂ
ಅದಕ್ಕೆ ಅಂಕಲ್ಗೆ ಯಾಕೆ ಬೀಸಂಬರ್ತ ಬಿಡು, ಚಪಾತಿ ಮಾಡ್ದಂತ ಮಾಡಿದ್ದೆ.
ಹ್ಞೂ
ಈ ನಮಗೆ ರೊಟ್ಟಿ ಇಲ್ಕಂದ್ರೆ ರೊಟ್ಟಿ ತಂಬದಲ್ಲ ಅಂತ ಒಂದು ಹತ್ತು ರೊಟ್ಟಿ ಸುಟ್ಟೆ ಬಡ ಬಡ. ಅದು ಟಿವಿಯಾಗ ಅದೊಂದು ಧಾರಾವಾಹಿ ನೋಡೋದಿತ್ತು.
ಹ್ಞೂ ಹ್ಞೂ
ಬಡ ಬಡ ಹತ್ತು ರೊಟ್ಟಿ ಸುಟ್ಕೊಂಡು ಹೋಗಿ ಕುಂತಿ ಅದು ನೋಡಕ್ಕೆ. ಅದಕ್ಕೆ ಯಾಕಡೆ ಬರ್ಯಾಕ ಬರಲ್ಲ ನಾನು.
ಹ್ಞೂ
ಅದು ಒಂದು ಧಾರಾವಾಹಿ ಚಂದ ಅದು.
ಹೌದೌದು.
ಅದನ್ನ ನೋಡಕ್ ಕುಂದ್ರತ್ ನಾವು ಎರಡು ಅವೆರಡು ಮುಗಿಯೋದಕ್ಕೆ ಊಟ ಟೈಮ್ ಆಗಿಬಿಡ್ತು.
ಹೌದು.
ದಾರ್ಯಾಗ ಅಲ್ಲಿ ಇಲ್ಲಿ ಊಟ ಮಾಡ್ತಾರಮ್ಮ, ನಮ್ಗೆ ಅದು ಖಾನಾವಳಿ ಊಟಕ್ಕೆ ಬಗೆಹರಿದಿಲ್ಲ.
ಹ್ಞೂ
ಅಲ್ಲಿ ಬಸ್ಸತ್ತ ನಿಂದ್ರಿಸಿದ್ರು. ನಾವು ನೂರಲ್ಲಿ ಊಟ ಮಾಡ್ಕೊಂಬಂದಾಕಿನ್ನ.
ಫ್ರೆಂಡ್ಸ್ ನೋಡಿ, ಇಷ್ಟೇ ಜೋಳದ ರೊಟ್ಟಿ ಮಾಡೋದು. ತುಂಬ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಒಂದು ಐದು ನಿಮಿಷಕ್ಕೆ ಆಂಟಿ ಒಂದು ನಾಲ್ಕೈದು ರೊಟ್ಟಿ ಮಾಡಿಬಿಟ್ರು.
ಫ್ರೆಂಡ್ಸ್ ನೋಡಿ, ಜೋಳದ ರೊಟ್ಟಿ ರೆಡಿ ಆಯಿತು. ನಮ್ಮ ಜೋಳದ ರೊಟ್ಟಿ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.